ಹಾಡಹಗಲೇ ಕಳ್ಳ ಮನೆಗೆ ನುಗ್ಗಿರೋ ಘಟನೆ ಸಾಗರದಲ್ಲಿ ನಡೆದಿದೆ. ಈ ವೇಳೆ ಸ್ಥಳೀಯರಿಂದ ಕಳ್ಳನಿಗೆ ಹಿಗ್ಗಾಮುಗ್ಗ ಧರ್ಮದೇಟು ಲಭಿಸಿವೆ. ಅರೆ ಬೆತ್ತಲೆ ಮಾಡಿ ಕಳ್ಳನನ್ನ ಠಾಣೆಗೆ ಎಳೆದೊಯ್ದಿದ್ದಾರೆ ರೈತರು. ಸಾಗರ ತಾಲೂಕಿನ ಹೊಂಕೇರಿ ಗ್ರಾಮದಲ್ಲಿ ಈ ಘಟನೆ ನಡೆದಿದೆ. ರೈತ ಕಬ್ಬಳ್ಳಿ ಹುಚ್ಚಪ್ಪ ಅನ್ನೋರ ಮನೆಯಲ್ಲಿ ಕಳ್ಳ ಕಳ್ಳತನ ಮಾಡಲು ಮುಂದಾಗಿದ್ದಾನೆ. ಈ ವೇಳೆ ಕಳ್ಳನಿಗೆ ಲಗೇಜ್ ಗಾಡಿಯಲ್ಲಿ ಮೆರವಣಿಗೆ ಮಾಡಲಾಗಿದೆ. ಹಾಡಹಗಲೇ ಕಳ್ಳತನ ಮಾಡಲು ಬಂದಿದ್ದ ಕಳ್ಳನನ್ನ ಸ್ಥಳೀಯರು ಹಿಡಿದು ಹಿಗ್ಗಾಮುಗ್ಗ ಥಳಿಸಿ ಪೊಲೀಸ್ ಠಾಣೆಗೆ ಮೆರವಣಿಗೆ ಮಾಡಿ ಕರೆದೊಯ್ದ ಘಟನೆ ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ಹೊಂಕೇರಿ ಗ್ರಾಮದಲ್ಲಿ ನಡೆದಿದೆ. ಹಾಡಹಗಲೇ ಮನೆ ಕಿಟಕಿ ಬಾಗಿಲು ಮುರಿದು ಐವತ್ತು ಸಾವಿರ ನಗದು ಹಾಗೂ ಚಿನ್ನ ದೋಚಿ ಪರಾರಿಯಾಗುವಾಗ ಸ್ಥಳೀಯರು ಸೆರೆ ಹಿಡಿದಿದ್ದಾರೆ. ರೈತ ಕಬ್ಬಳ್ಳಿ ಹುಚ್ಚಪ್ಪ ಅನ್ನೋರ ಅನ್ನುವವರು ಬೆಲ್ಲ ಮಾರಿದ ದುಡ್ಡನ್ನ ಮನೆಯಲ್ಲಿಟ್ಟಿದ್ರು. ಈ ಹಣ ದೋಚಿ ಪರಾರಿಯಾಗುವಾಗ ಕಳ್ಳ ಸೆರೆ ಸಿಕ್ಕಿದ್ದಾನೆ. ಸದ್ಯ ಊರಿನವರು ಕಳ್ಳನಿಗೆ ಹಿಗ್ಗಾಮುಗ್ಗ ಥಳಿಸಿ ಅರೆ ಬೆತ್ತಲೆ ಮಾಡಿ ಲಗೇಜ್ ಗಾಡಿಯಲ್ಲೇ ಮೆರವಣಿಗೆ ಮಾಡಿ ಪೊಲೀಸ್ ಠಾಣೆಗೆ ಕರೆದೊಯ್ದಿದ್ದಾರೆ.
ಸರ್, ಇವನ್ ಗಾಡಿ ಒಳಗೆ ಗಾಡಿ ಒಳಗೆ ಹಾಕ್ಯಾಡಿ.
ಸರ್ ಕೇಳಿ.
ಬಿಡ್ರಿ ಬಿಡ್ರಿ, ಅವ್ರಿಗೆ ಬಿಡ್ರಿ, ವಾಪಸ್ ರೀ.
ಏ ಮುಬಾರಕ, ಸೈಡ್ ಬಾ.
ಇವನು ಕರ್ಕೊಂಡು ಹೋಗ್ಬೇಕು ಫಸ್ಟ್.
ಸರ್, ಇವನು ಗಾಡಿ ಒಳಗೆ ಗಾಡಿ ಒಳಗೆ ಹಾಕ್ಯಾರ.